ಕರ್ನಾಟಕ ಪ್ರೀಮಿಯರ್ ಲೀಗ್ನಲ್ಲಿ ಪ್ರಮುಖ ತಂಡವಾದ ಹುಬ್ಬಳ್ಳಿ ಟೈಗರ್ಸ್ ಬೆಂಗಳೂರಿನ ಒನ್ ಏಟ್ ಕಮ್ಯೂನ್ನಲ್ಲಿ ನಡೆದ ಅದ್ದೂರಿ ಸಮಾರಂಭದಲ್ಲಿ ತಮ್ಮ ಹೊಸ ಜೆರ್ಸಿಯನ್ನು ಹೆಮ್ಮೆಯಿಂದ ಅನಾವರಣಗೊಳಿಸಿತು ಮತ್ತು ಮುಂಬರುವ ಕ್ರಿಕೆಟ್ ಸೆಷನ್ಗಳಿಗಾಗಿ ತಮ್ಮ ಆಟಗಾರರ ಪಟ್ಟಿಯನ್ನು ಘೋಷಿಸಿತು. ಸಂಜೆ 7 ಗಂಟೆಗೆ ನಡೆದ ಇವೆಂಟ್ ತಂಡದ ಶ್ರೀಮಂತ ಇತಿಹಾಸ ಮತ್ತು ಭವಿಷ್ಯದ ಅವರ ಆಕಾಂಕ್ಷೆಗಳ ಆಚರಣೆಯಾಗಿದೆ. ಹುಬ್ಬಳ್ಳಿ ಟೈಗರ್ಸ್ ತಂಡವು 2019 ಮತ್ತು 2023 ಎರಡರಲ್ಲೂ ಚಾಂಪಿಯನ್‌ಶಿಪ್ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿರುವ ಕೆಪಿಎಲ್ನಲ್ಲಿ ಮಹಡಿ ಪರಂಪರೆಯನ್ನು ಹೊಂದಿದೆ. 2019ರಲ್ಲಿ ನಾಯಕನಾಗಿ ಕಾರ್ಯನಿರ್ವಹಿಸಿದ್ದ ವರ್ಚಸ್ವಿ ವಿನಯ್ ಕುಮಾರ್ ತಂಡವನ್ನು ಮುನ್ನಡೆಸಿದರು ಮತ್ತು ತಂಡವನ್ನು ಗೆಲುವಿನತ್ತ ಮುನ್ನಡೆಸಿದರು. 2023ರಲ್ಲಿ ನಾಯಕತ್ವದ ಕವಚವನ್ನು ಮನೀಶ್ ಪಾಂಡೆಗೆ ವರ್ಗಾಯಿಸಲಾಯಿತು. ವಿನಯ್ ಕುಮಾರ್ ಅವರು ಮಾರ್ಗದರ್ಶಕರ ಪಾತ್ರವನ್ನು ವಹಿಸಿಕೊಂಡರು. ಈ ವರ್ಷ 2024ರಲ್ಲಿ ಮನೀಶ್ ಪಾಂಡೆ ನಾಯಕರಾಗಿ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ಆದರೆ ವಿನಯ್ ಕುಮಾರ್ ಮುಖ್ಯ ಕೋಚ್ ಪಾತ್ರಕ್ಕೆ ಪರಿವರ್ತನೆಯಾಗಿದ್ದಾರೆ. ಯರೇಗೌಡ ಕೋಚ್ ಆಗಿ ಸಿಬ್ಬಂದಿಯನ್ನು ಮತ್ತಷ್ಟು ಬಲಪಡಿಸಿದ್ದಾರೆ. ಆಧುನಿಕ ಸೌಂದರ್ಯದೊಂದಿಗೆ ವಿನ್ಯಾಸಗೊಳಿಸಲಾದ ಹೊಸ ಜೆರ್ಸಿ ತಂಡದ ರೋಮಾಂಚಕ ಮನೋಭಾವ ಮತ್ತು ನಿರ್ಣಯವನ್ನು ಪ್ರತಿಬಿಂಬಿಸುತ್ತದೆ. ಜೆರ್ಸಿಯು ಟೈಗರ್ ಮುಖದ ಮುದ್ರಣವನ್ನು ಹೊಂದಿದೆ ಮತ್ತು ಜೆರ್ಸಿಯ ಉದ್ದಕ್ಕೂ ಇರುವ ಪಟ್ಟೆಗಳನ್ನು ಗಾಢ ಮತ್ತು ರೋಮಾಂಚಕ ಬಣ್ಣಗಳ ಸಾಂಪ್ರದಾಯಿಕ ಬಣ್ಣ ಸಂಯೋಜನೆಯೊಂದಿಗೆ ಆಧುನಿಕ ನೋಟವು ಯುವಜನರಿಗೆ ಆಕರ್ಷಕವಾಗಿದೆ.
The preparations are good. Like, we started very early. As soon as the auctions got over, within a couple of days we started our practice matches, and they've been practicing on a regular basis in different venues. And like 13, 14 days they've been really hard working under the leadership of head coach Mr. Vinay Kumar, Manish Pandey, Yeragowda, all these people, and the team looks very good. Excitement is there to win the tournament. That's the most important thing. The excitement is there. But I more thing, yes, again I would like the youngsters to perform. The more important. I want them to perform and grow up, get into the state teams, get into the IPL, and again into the Indian team, which they would definitely do that. Many of the youngsters, we are expecting a couple of guys to perform very high.
2 weeks ಆಯಿತು, ನಾವು ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾ ಇದೀವಿ. So we have played a few practice games, as I said initially, and then we have been doing really well. As I said, the youngsters are really good. ಅವ್ರಿಗೆ ಆಸೆ ಇದೆ ಕರ್ನಾಟಕ ಆಡೋಕ್ಕೆ, ಇನ್ನು ಮುಂದೆ ಆಡೋಕ್ಕೆ, IPL ಮತ್ತು ಇಂಡಿಯಾ ಆಡೋಕ್ಕೆ. So very happy with the preparation at the moment. Just want to continue the same feeling where we finished last year. We had a great season last year, and then I want to continue the same performances and Make Hubli Tigers get another star on the jersey. Obviously, so Chinnaswamy ಆಡಿ ಸ್ವಲ್ಪ ಟೈಮ್ ಆಯಿತು ಇವಾಗ. Last year only the last game we played the finals. ಸಖತ್ತಾಗಿತ್ತು. Obviously, coming back to Karnataka, coming back to Bangalore it's a great feeling. The whole bunch is waiting to play games here. So ತುಂಬ ಚೆನ್ನಾಗಿದೆ, ಫೀಲಿಂಗ್ ಸಖತ್ತಾಗಿದೆ. I really hope that all of you will be there to cover the whole games and cheer Hubli Tigers. Challenges ಅಂದರೆ, I'm really happy with the new bunch of guys that have come. So ಸಖತ್ತಾಗಿದೆ ಜನ, like they're very, very young. The kids are really wanting to do really well for Karnataka. They want to play for Karnataka some point of time. So feeling ಸಖತ್ತಾಗಿದೆ. So I'm really hoping that before the big auctions come in next year, Hubli Tigers win one more trophy and many more guys from Hubli Tigers play for Karnataka and make their mark and make their families and make their friends proud.
Preparation ತುಂಬ ಚೆನ್ನಾಗಿ ನಡೆದಿದೆ. ಟೀಮ್ ತುಂಬ ಚೆನ್ನಾಗಿದೆ. ಯಂಗ್ಸ್ಟರ್ಸ್ ಟೀಮಲ್ಲಿದ್ದಾರೆ, ಜೊತೆಗೆ ಸೀನಿಯರ್ಸ್ ಕೂಡ ಇರೋದ್ರಿಂದ ಕ್ಯಾಪ್ಟನ್ ಮನೀಶ್ ಅದು ಕಂಟಿನ್ಯೂ ಆಗ್ತಾ ಇದ್ದಾರೆ. ಜೊತೆಗೆ ಲೀಡಿಂಗ್ ಫ್ರಮ್ the front ಆ ಒಂದು ಫೋರ್ಸ್ ತೊಗೊಂಬರೋದ್ರಿಂದ ಯಂಗ್ಸ್ಟರ್ಸ್ ಮತ್ತು ಸೀನಿಯರ್ಗೆ ಒಂದು ಒಳ್ಳೆಯ ಆಪರ್ಚುನಿಟಿ ಈ ಒಂದು ಬಿಗ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದರೆ ತುಂಬ ಉದಾಹರಣೆಗಳಿದೆ. ಈ ಒಂದು ಕೆಪಿಎಲ್ಲಿಂದ ಮತ್ತು ನಮ್ಮ ಮಹಾರಾಜ ಟ್ರೋಫಿಯಿಂದ ಒಳ್ಳೆ ಪರ್ಫಾರ್ಮ್ ಮಾಡಿ ಎಲ್ಲ ಐಪಿಎಲ್ ತನಕ ಹೋಗಿದ್ದಾರೆ. ತುಂಬ ಜನ ಅಲ್ಲಿಂದ ಇಂಡಿಯಾ ಕೂಡ ಹೋಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಒಂದು ಒಳ್ಳೆ ಆಪರ್ಚುನಿಟಿ ಯಂಗ್ಸ್ಟರ್ಸ್ಗೆ. ಎಸ್ಪೆಷಲಿ ಪ್ರತಿಯೊಬ್ಬ ಪ್ಲೇಯರ್ ಯಾವುದು ಎಲ್ಲ ಪ್ಲೇಯರ್ ಯಾವ ಟೀಮಲ್ಲಿ ಕೂಡ ಆಡ್ತಾಯಿದ್ರು, ಎಂಡ್ ಆಫ್ the day ಇದು ನಮ್ಮ ಮಹಾರಾಜ ಟ್ರೋಫಿ ಅಂತ ಆಗಿರೋದ್ರಿಂದ ಕರ್ನಾಟಕ ಕ್ರಿಕೆಟ್ ಮೇಲೆ ಹೋಗೋದಕ್ಕೆ ಒಂದು ಒಳ್ಳೆಯ ಅವಕಾಶ. ಜೊತೆಗೆ ಹುಬ್ಳಿ ಟೈಗರ್ಸ್ ಟೀಮ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ. ಹೋಪ್ಫುಲಿ ಮೊದಲನೇ ಮ್ಯಾಚಿಂದ ಒಂದು ಒಳ್ಳೆ ಪರ್ಫಾರ್ಮ್ ಮಾಡೋ ಕಡೆ ಗಮನ ಕೊಡ್ತೀವಿ.